ಸರ್, ಇವತ್ತು ಸಿನಿಮಾ ರಿಲೀಸ್ ಆಗಿ ಎಲ್ಲರೂ ಫ್ಯಾನ್ಸ್ ಎಲ್ಲ ಸಿನಿಮಾ ನೋಡಿ ರಿವ್ಯೂ ಆಲ್ರೆಡಿ ಕೊಟ್ಟಿದ್ದಾರೆ, ಸಿನಿಮಾ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ ಅಂತ. ನೀವೇನು ಹೇಳ್ತೀರಾ ಸರ್?
ಸರ್, ಖುಷಿ ಆಗುತ್ತೆ. ಇಷ್ಟು ದಿನ ಆದಮೇಲೆ ಎಲ್ಲರೂ ಬಂದು ಸಿನಿಮಾ ನೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಎಲ್ಲರೂ ಕ್ಲೈಮ್ಯಾಕ್ಸ್ ಕೂಡ ತುಂಬ ಇಷ್ಟ ಆಗ್ತಾ ಇದೆ. ಅಪ್ಪು ಸರ್ ಸಾಂಗ್ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಇದು ಕಂಪ್ಲೀಟೆಡ್ ಆಗಿ ಒಂದು ಕಮರ್ಷಿಯಲ್ ಪ್ಯಾಕೇಜ್ ಅಂತ ಹೇಳ್ಬೋದು sir. Suspense, thriller, love, romantic, so ಇಷ್ಟೊಂದು ಮಿಕ್ಸ್ ಆಗಿದೆ. ನೋಡೋಣ ಸರ್, ಆಡಿಯನ್ಸ್ ಎಲ್ಲರಿಗೂ ಬಿಟ್ಬಿಟ್ಟಿದ್ದೀನಿ ಆಡಿಯನ್ಸಿಗೆ. ಸೊ ಅವ್ರು ಏನು ಕೊಡ್ತಾರೋ ಅದು ನಾನು ತೊಗೊಳಕ್ಕೆ ready.
Okay, thank you
Sir, Appu sir song ಹಾಡಿದ್ರು ಅಂತ ಹೇಳಿದ್ರಿ, ಅವ್ರಿಗೇನಾರು ಸಿನಿಮಾ ತೋರಿಸಿದ್ರಾ?
ಸರ್, ಅಪ್ಪು ಸರ್ ನೋಡಬೇಕು ಅಂತಿದ್ರು ಸಿನಿಮಾನ. ಅಪ್ಪು ಸರ್ ಆ್ಯಕ್ಚುಲಿ ರಿಲೀಸ್ ಆಗಬೇಕಾದ್ರೆ ಅಪ್ಪು ಸರ್ ಹೇಳಿದ್ರು, ಟ್ರೈಲರ್ ಲಾಂಚನ್ನು ನಾನು ಮಾಡ್ಕೊಡ್ತೀನಿ, ಮತ್ತು ನಿಮ್ಗೆ ರಿಲೀಸಿಗೆ ಏನೇನು ಬೇಕೋ ಅದನ್ನೆಲ್ಲ ನಮ್ಮ ಕಡೆಯಿಂದನೇ PR ಕಡೆಯಿಂದನೇ ಏನಾದರೂ ಮಾಡೋಣ ಅಂತಲೇ ಹೇಳಿದರು. ಸೊ ನಮಗೆ ಆವತ್ತಿನ ದಿನ ಸಾಂಗ್ ಆಡಿಸಿ ಅದಾದಮೇಲೆ ನಮ್ಮ ಕೈಲಿ ಅವ್ರನ್ನ ರೀಚ್ ಮಾಡೋಕ್ಕಾಗಲಿಲ್ಲ. ಸೊ ಸರ್, ಈ ಸಿನಿಮಾದಲ್ಲಿ ಅವರು ದೇವ್ರ ಥರ ಕಾಣಿಸ್ತಾರೆ ಸರ್. ಆ ಸಾಂಗ್ನ ನಾವು ಎಲ್ಲರೂ ಮಿಸ್ ಮಾಡ್ಕೊತಾ ಇದೀವಿ ಇವತ್ತು ಅಪ್ಪು ಸರ್ನ. ಈ ಸಾಂಗ್ನ ಎಂಜಾಯ್ ಮಾಡ್ಬೋದು ಅಪ್ಪು ಸರ್ ವಾಯ್ಸ್ನ, ಕೊನೆ ವಾಯ್ಸ್ನ ಸರ್.
ಸರ್, ಆ ಸಾಂಗ್ ಕೇಳಬೇಕಾದ್ರೆ ಅಪ್ಪು ಸರ್ ಯಾವ ಥರ ಅಪ್ರೋಚ್ ಮಾಡಿದ್ರಿ?
ಸರ್, ಒಂದೇ ದಿನ ನಾವು ರಾತ್ರಿ ನಾವು ಲೈನ್ಸ್ ಎಲ್ಲ ಕಳ್ಸಿದ್ವಿ ಅಪ್ಪು ಸರ್ಗೆ.
ಹಾಂ,
ನೋಡಿದ ಕೂಡಲೇ ಇಷ್ಟು ಸ್ಲೋ ಸಾಂಗು ನಾನು ಯಾವುದೂ ಆಡಿಲ್ಲ, ಅಪ್ಪು ಸರ್ ಯಾವುದೂ ಆಡಿಲ್ಲ ಇಷ್ಟೊಂದು ಸ್ಲೋ ರೊಮ್ಯಾಂಟಿಕ್ ಸಾಂಗ್ನ.
ಹೌದು,
ಸೊ ನೀವು ಬನ್ನಿ, ಬೆಳಗ್ಗೆ ಬನ್ನಿ, ಒಂದ್ಸರಿ ಚೆಕ್ ಮಾಡಿ, ಅದಾದಮೇಲೆ ನಾನು ಹೇಳ್ತೀನಿ ಅಂತ ಹೇಳಿ ಆಡಿದ್ದಾದ್ಮೇಲೆ ಕೂಡ ಹೇಳಿದರು ಡೈರೆಕ್ಟ್ರೆ, ನಿಮಗೆ ಸರಿಯಾಗಿ ಹೋಗಿಲ್ಲ ಅಂತಂದರೆ ನೀವು ಬೇಕಾದ್ರೆ ಬೇರೆಯವ್ರ ಹತ್ರನೇ ಆಡಿಸಿ, ತಲೆ ಕೆಡ್ಸ್ಕೊಬೇಡಿ ಅಂತಲೇ ಹೇಳಿದರು ಸರ್. ಅಷ್ಟು ದೊಡ್ಡ ಮಹಾತ್ಮ ಅವರು ಆ ಥರ ಹೇಳ್ತಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ ಸರ್. ಇಲ್ಲಿ ನೋಡಿದ್ರಲ್ಲ ನೀವು, ಸಾಂಗು ಬೇರೆ ಥರನೇ ಬಂದಿದೆ ಅಪ್ಪು ಸರ್ದು ಸಾಂಗ್.
ಖಂಡಿತ ಸರ್. ಹಾಂ, ಖಂಡಿತ ಸಾಂಗು ಚೆನ್ನಾಗೇ ಇದೆ ಸರ್. ಇವಾಗ ಅದೇ ಇವಾಗ ಯಾರೇ ಒಬ್ಬರಾದ್ರೂ ಒಂದು ಕೆಲಸಕ್ಕೆ ಅಂತ ಒಂದು ರೆಮ್ಯುನರೇಷನ್ ಎಲ್ಲ ಕೇಳ್ತಾರೆ.
ಅದೇ ಸರ್, ಇಲ್ಲ ಅಪ್ಪು ಸರ್ದು ಅವ್ರು ಹೇಳಿದ್ದು ನಾವು ಒಂದು ಆಶ್ರಮಕ್ಕೆ ಚೆಕ್ದು ಹಾಕಿದ್ದು ಸರ್.
ಆದರೆ ಈ ಸಾಂಗ್ ಟೈಮಲ್ಲಿ ಏನಾಗಿತ್ತು ಏನು ಅಂತ? ಹಾಂ ಹಾಂ ಹಾಂ
ನಮ್ಗೆ ಅವರು ಡೈರೆಕ್ಟಾಗಿ ತೊಗೊಳ್ಳಿಲ್ಲ, ಅವರು ಆಶ್ರಮದೊಂದು ID ಕೊಟ್ಟಿದ್ರು, ಅದಕ್ಕೆ ಹಾಕಿದ್ದು. ನಮ್ಗೆ ಅದು ತುಂಬ ಖುಷಿ ಆಯಿತು.
ಹಾಂ ಹಾಂ,
ಅಂದರೆ ಯಾರ್ಯಾದರೂ ಕೂಡ ನೀವು ಆಡ್ತೀವಿ ಅಂತ ಅಂದ್ಕೊಳ್ಳಿ ಅಮೌಂಟ್ ಇಸ್ಕೊತಾರೆ ಅಥವಾ ಯಾರಿಗಾರು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ಖಂಡಿತ ಖಂಡಿತ, ಹೌದು ಸರ್.
ಬಟ್ ಅವ್ರು ಆಶ್ರಮಕ್ಕೆ ಹಾಕಿದ್ದು ನಾವು ಇನ್ನೂ ಜಾಸ್ತಿನೇ ಇದನ್ನು ಮಾಡಿದ್ವಿ ಸರ್. ಆಶ್ರಮಕ್ಕೆ ಹಾಕ್ತಾಯಿದ್ರೆ ನಮ್ಮ ಕಡೆಯಿಂದನೂ ನಮ್ಗೆ ಇದಾಗಲಿ ಅಂತ ಹೇಳ್ಬಿಟ್ಟು. ಸೊ ಆ ಥರದ ಸಪೋರ್ಟಿಂಗ್ ಅಪ್ಪು ಸರ್ ಬಿಟ್ಟರೆ ಇನ್ಯಾರು ಮಾಡೋಕ್ಕಲ್ಲ ಸರ್. ಟ್ರೈಲರ್ ಲಾಂಚ್ ಅವರೇ ಮಾಡಬೇಕಾಯ್ತು ಆ್ಯಕ್ಚುಲಿ.
ಓ,
ನಿಮ್ಮ ಟ್ರೈಲರು ಸಾಂಗ್ ರಿಲೀಸು ನೀವು ಕರಿತೀರಾ ಮಿಸ್ ಮಾಡ್ತೀರಾ ಅಂತ ಅವರೇ ಕೇಳಿದ್ರು ನಮ್ಮನ್ನು.
ಸಿನಿಮಾ ರಿಲೀಸ್ ಆಗಿದೆ, ಇವತ್ತು ಫ್ಯಾನ್ಸ್ಗಳ ಜೊತೆ ಕುತ್ಕೊಂಡು ನೋಡಿದ್ರಿ, ಏನು ಅನ್ನಿಸ್ತಾ ಇದೆ ಮೇಡಮ್?
ತುಂಬ ಒಂಥರ ಎಕ್ಸೈಟ್ಮೆಂಟ್ ಆಗಿತ್ತು ನನ್ನ ಸಿನಿಮಾ ನಾನು ನೋಡಿದಾಗ. ಬಟ್ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಆ್ಯಕ್ಚುಲಿ ಡೈರೆಕ್ಟರ್ ನನ್ನ ಸ್ಟೋರಿ ಹೇಳಿದಾಗ ನಾನು ಫಸ್ಟ್ ಟೈಮ್ ನೋಡಿದ್ದು ಇವತ್ತು ಎಲ್ಲ ಆಡಿಯನ್ಸು ಫ್ರೆಂಡ್ಸ್ ಜೊತೆ ಕೂತ್ಕೊಂಡು. ನನಗೂ ಸ್ವಲ್ಪ ಭಯ ಆಯಿತು, ಬಟ್ ಅಷ್ಟೇ ಖುಷಿ ಇದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ನನಗೆ ಎಲ್ಲ ಕಡೆಯಿಂದನೂ. ಎಲ್ಲರೂ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅಂದರೆ ಪ್ರತಿಯೊಂದು 5 ಮಿನಿಟ್ಸ್ಗೂ ಒಂದು ಕಾಮಿಡಿ ಚೆನ್ನಾಗಿ ವರ್ಕೌಟ್ ಆಗಿದೆ. ಧನು ಇರ್ಬೋದು, ಟಚಿಂಗ್ ಕೃಷ್ಣ ಇರ್ಬೋದು, ಪರಮೇಶ್ ಇರ್ಬೋದು, ಇನ್ನೂ ಸಾಕಷ್ಟು ಜನ ಆ್ಯಕ್ಟ್ ಮಾಡಿದ್ದಾರೆ. ಒಬ್ಬರು ಇಬ್ಬರು ಅಂತಲ್ಲ, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಮೂವಿಲಿ.
ಓಕೆ ಮೇಡಮ್, ಟಗರು ಸಿನಿಮಾ ನೋಡಿ ಎಲ್ಲರೂ ಸರೋಜ ಸರೋಜ ಅಂತ ಇದ್ರು. ಇವಾಗ ಈ ಸಿನಿಮಾ ನೋಡಿ ಎಲ್ಲರೂ ಡಿಸೋಜಾ ಡಿಸೋಜಾ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಅದು ನೀವು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಾದ್ಮೇಲೆ ನೀವೇ ಹೇಳ್ಬೇಕು ನಾನು ಸರೋಜನ ಡಿಸೋಜನ ಅನ್ನೋದು.
ಯಾಕಂದರೆ ಇವಾಗ.